ಸೊ ಇಂಡೈರೆಕ್ಟಾಗಿ ಏನು ಮಾಡ್ತಾ ಇದ್ದೀರಾ, ನಿಮ್ಮ ಮೈಂಡ್ ಮೇಲೆ ನೀವು ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಮ ಮೇಲೆ ನೀವು ವರ್ಕ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಇಂಡೈರೆಕ್ಟಾಗಿ ನೀವು ಆ ಡೊಪಮೈನ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಇದ್ದೀರಾ. ಇವತ್ತು ನನ್ನ ಜೀವನದಲ್ಲಿ ಬರೀ ಇದೊಂದೇ ಅಲ್ವಾ ಚೆನ್ನಾಗಾಗಿದ್ದು ಅಂತ. ಆಮೇಲೆ ಒಂದು ವಾರ ಆದಮೇಲೆ ನೀವೇ ನೋಟಿಸ್ ಮಾಡ್ತೀರಾ, ಓ ಇವತ್ತಿದು ಚೆನ್ನಾಗಾಯಿತು, ಓ ಇವತ್ತಿದು ಚೆನ್ನಾಗಾಯಿತು, ಇವತ್ತು ಅದು ಚೆನ್ನಾಗಾಯಿತು ಅಂತ. ಅದು ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ನಿಮ್ಮ ಹ್ಯಾಪಿ ಮೂಮೆಂಟ್ಸು. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಒಂದು ಸ್ಪೆಷಲ್ ಆಗಿರುವಂಥ ಮ್ಯಾನಿಫೆಸ್ಟಿಂಗ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಇದು Gratitude JAR ಅಂತ. ತುಂಬ ಈಸಿ ಆ್ಯಂಡ್ ಸಿಂಪಲ್ ಆಗಿರುವಂಥ, ಯಾರು ಬೇಕಾದರೂ ಮಾಡ್ಬೋದು. ಇದನ್ನು ನೈಂಟಿ ಡೇಸ್ ಚಾಲೆಂಜ್ ಥರ ನೀವು ತಗೊಳ್ಳಿ. ಆಮೇಲೆ ನೈಂಟಿ ಡೇಸ್ ಆದಮೇಲೆ ಬಂದು ಹೇಳ್ತೀರಾ ಏನೇನೆಲ್ಲ ಮ್ಯಾನಿಫೆಸ್ಟ್ ಆಯಿತು ಅಂತ. ಸೊ ಅಷ್ಟು ಪವರ್ಫುಲ್ಲು. ಸೊ ಯಾರೆಲ್ಲ ಈ ಮ್ಯಾನಿಫೆಸ್ಟ್ ಬಗ್ಗೆ ನಂಬ್ತೀರಾ, ನಂಬಲ್ಲ, ಎಲ್ಲರೂ ಈ ನೈಂಟಿ ಡೇಸ್ ಚಾಲೆಂಜ್ ತಗೊಂಡು ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಎಸ್ ಇದು ವರ್ಕ್ ಆಯಿತು ಅಂತ ಹೇಳಿ. ಈ ಟೆಕ್ನಿಕ್ ಮಾಡೋದಕ್ಕೆ ನಿಮಗೆ ಬೇಕಾಗುವಂಥ ಸಿಂಪಲ್ ಆಗಿರುವಂಥ ಒಂದು ಗ್ಲಾಸ್ ಜಾರ್, ಗಾಜಿಂದಾಗಿರಬೇಕು, ಮೇಲ್ಗಡೆಯಿಂದ ಏನೂ ಇರಬಾರ್ದು, ಪ್ಲೈನಾಗಿರಬೇಕು. ಸೊ ಇಂಥದ್ದು ಯಾವುದಾದ್ರೂ ಒಂದು ಗ್ಲಾಸ್ ಜಾರ್ ತೊಗೊಳ್ಳಿ. ಪ್ಲಾಸ್ಟಿಕ್ ಜಾರ್ ತೊಗೊಳ್ಬೇಡಿ, ಗಾಜಿಂದೇನೆ ಆಗಬೇಕು, ಏನೂ ಇರಬಾರ್ದು. ಮೇಲಿಂದ ಡಿಸೈನ್ ಇರೋ ಅಂಥದ್ದು ಆ ಥರದ್ದಾಗತ್ತಾ ಅಂತೆಲ್ಲ ಕೇಳೋಕ್ಕೆ ಶುರು ಮಾಡ್ತೀರಾ, ಖಂಡಿತವಾಗ್ಲೂ ಇಲ್ಲ, ಏನೂ ಇರಬಾರ್ದು. ನೋಡಿ ಇವಾಗ ಇದು ಪ್ಲೈನ್ ಆಗಿದೆ, ಇದ್ರ ಮೇಲೆ ಏನೂ ಇಲ್ಲ. ಆ ಥರ ಪ್ಲೈನ್ ಆಗಿರೋ ಅಂಥ ಯಾವುದಾದ್ರೂ ಗಾಜಿಂದು ಜಾರ್ ತಗೊಳ್ಳಿ. ಆಮೇಲಿಂದ ನಿಮಗೆ ಬೇಕಾಗೋದು ಒಂದು ಯಾವುದಾದ್ರೂ ಪೋಸ್ಟ್ it ಆಗಿರ್ಬೋದು, ಬುಕ್ ಆಗಿರ್ಬೋದು, ಪೇಪರ್ ಆಗಿರ್ಬೋದು, ಯಾವುದಾದ್ರೂ ತೊಂದರೆ ಇಲ್ಲ. ಮತ್ತು ಒಂದು pen, pen green colour ink ಇರ್ಬೋದು, ರೆಡ್ ಕಲರ್ ಇಂಕ್ ಇರ್ಬೋದು, ಬ್ಲೂ ಕಲರ್ ಇಂಕ್ ಇರ್ಬೋದು. ಬ್ಲ್ಯಾಕ್ ಕಲರ್ ಇಂಕ್ ಪೆನ್ನನ್ನು ಯಾವಾಗಲೂ ಅವಾಯ್ಡ್ ಮಾಡಿ. ಬ್ಲ್ಯಾಕ್ ಕಲರ್ ಇರೋದು ನಾವು ನೆಗೆಟಿವಿಟಿ ಬರೆಯುವಾಗ ಅದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ಪೇಪರು ಅಷ್ಟೇ, ಯೆಲ್ಲೋ ಕಲರ್ ಇದ್ರೂ ಆಗುತ್ತೆ, ವೈಟ್ ಕಲರ್ ಇದ್ರೂ ಆಗುತ್ತೆ, ಪ್ಲೈನ್ ಇದ್ರೂ ಆಗುತ್ತೆ, ಸ್ಟ್ರೈಪ್ಸ್ ಇದ್ರೂ ಆಗುತ್ತೆ, ಯಾವುದಿದ್ರೂ ಪರವಾಗಿಲ್ಲ. ಪೋಸ್ಟಿಟ್ಟೇ ಆಗಬೇಕು ಅಂತ ಇಲ್ಲ. ನನ್ನ ಹತ್ರ ಪೋಸ್ಟಿಟ್ ಇದೆ, ಇವಾಗ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಬುಕ್ಕಲ್ಲೂ ಇದೆ ನೋಡಿ, ಈ ಥರ ಪ್ಲೈನ್ ಶೀಟ್ ಇರ್ಬೋದು, ಇಲ್ಲ ರೂಲ್ಡ್ ಶೀಟ್ ಇರ್ಬೋದು, ಯಾವುದಿದ್ರೂ ತೊಂದರೆ ಇಲ್ಲ. ಸೊ ಈ ಟೆಕ್ನಿಕ್ ಸ್ಟಾರ್ಟ್ ಮಾಡುವಾಗ ಫಸ್ಟ್ ಡೇ ಮಾಡುವಾಗ ಮಾತ್ರ ಕೆಲವು ರಿಚುವಲ್ಸ್ನ ಫಾಲೋ ಮಾಡಿ, ಆಮೇಲಿಂದ ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಫಸ್ಟ್ ಸ್ಟಾರ್ಟ್ ಮಾಡುವಾಗ, ಯಾಕಂದರೆ ಇದು ಪಾಸಿಟಿವ್ ಜಾರ್ ಅಂತ, ಸೊ ಇದರಲ್ಲಿ ನೀವು ಏನು ಬರೆದು ಹಾಕ್ತೀರಾ ಇದು ನಿಮಗೆ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಆದ್ದರಿಂದ ಎಷ್ಟು ಸ್ಪೆಷಲ್ ಅಲ್ವಾ ಈ ಜಾರು. ಸೊ ಆ ಸ್ಪೆಷಲ್ ಜಾರಿಗೆ ನಾವು ಸ್ಪೆಷಲ್ ಆಗಿರುವಂಥ ಟ್ರೀಟ್ಮೆಂಟ್ ಕೊಡಬೇಕಲ್ವಾ. ಸೊ ಫಸ್ಟ್ ಟೈಮ್ ಇದನ್ನು ಸ್ಟಾರ್ಟ್ ಮಾಡುವಾಗ ಆರಾಮದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ಕಣ್ಮುಚ್ಚಿ ಸ್ವಲ್ಪ ಮೆಡಿಟೇಟ್ ಮಾಡಿ. ಬೇಕಂದರೆ ಜ್ಞಾನ ಮುದ್ರ ಇಟ್ಕೊಂಡು ಕೂತ್ಕೊಳ್ಬೋದು ನೀವು. ಜ್ಞಾನ ಮುದ್ರ ಹೀಗೆ, ಸೊ ಹೀಗೆ ಇಟ್ಕೊಳ್ಬೇಕು, ಅಂಗೈ ಮೇಲ್ಮುಖವಾಗಿರಬೇಕು, ಕೆಳಗಡೆ ಇರಬಾರ್ದು. ಸೊ ಹೀಗಿಟ್ಕೊಂಡು ನಿಮ್ಮ ತೊಡೆ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಕೊಂಡು ದೀರ್ಘವಾದ ಉಸಿರು ಒಂದು ಐದಾರು ಸಲ ಉಸಿರಾಡಿ.
ಆಮೇಲಿಂದ ಕಾಮ್ ಆಗ್ತೀರಾ ನೀವು ಅವಾಗ. ಸೊ ಆವಾಗ ನಿಮಗೆ ಥಿಂಕ್ ಮಾಡೋದಕ್ಕೆ, ಫೋಕಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಓಕೆನಾ? ಆಮೇಲೆ ಗ್ಲಾಸ್ ಜಾರ್ ತೊಗೊಳ್ಳಿ. ಯಾವ ಗ್ಲಾಸ್ ಜಾರ್ ಆದರೂ ಪರವಾಗಿಲ್ಲ, ಚಿಕ್ಕದಿದ್ರೂ ಪರವಾಗಿಲ್ಲ, ದೊಡ್ಡದಿದ್ರೂ ಪರವಾಗಿಲ್ಲ. ಆಮೇಲೆ ಕೆಲವ್ರು ಕೇಳ್ತೀರಾ ಮುಚ್ಚಳ ಪ್ಲಾಸ್ಟಿಕ್ದಿರ್ಬೋದಾ ಅಂತ. ಕೆಲವು ಸಲ ಪ್ಲಾಸ್ಟಿಕ್ದಿರುತ್ತೆ, ಕೆಲವು ಸಲ ವುಡನ್ದಿರುತ್ತೆ, ಅದೆಲ್ಲ ಏನು ತೊಂದರೆ ಇಲ್ಲ. ಜಾರ್ ಮಾತ್ರ ಗ್ಲಾಸ್ ಇರಬೇಕಷ್ಟೇ. ಸೊ ಗ್ಲಾಸ್ ಜಾರನ್ನು ಈ ಥರ ಕೈನಲ್ಲಿ ಇಟ್ಕೊಳ್ಳಿ. ಆಮೇಲೆ ಕೈನಲ್ಲಿ ಇಟ್ಕೊಂಡ್ಬಿಟ್ಟು ಕಣ್ಮುಚ್ಚಿ ವಿಜುವಲೈಸ್ ಮಾಡಿ. ಆಮೇಲಿಂದ ಯೂನಿವರ್ಸಿಗೆ thank you, thank you, thank you universe. ಈ Gratitude ಜಾರಲ್ಲಿ ನಾನು ಏನೆಲ್ಲ ಬರೆದು ಹಾಕಿದ್ದೀನಿ ಅದು ಆಲ್ರೆಡಿ ನನ್ನ ಹತ್ರ ಇದೆ. Thank you, thank you, thank you so much ಅಂತ ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ಈ ಜಾರಲ್ಲಿ ಏನೇನು ಹಾಕ್ತಾ ಇದ್ದೀರಾ ಅದೆಲ್ಲನೂ ಆಲ್ರೆಡಿ ನಿಮ್ಮ ಹತ್ರ ಇದೆ ಅಂತ. ಸೊ ವಿಜುವಲೈಸ್ ಮಾಡಿ thank you, thank you, thank you ಅಂತ ಹೇಳಿ ನಿಮ್ಮ ಹಾರ್ಟ್ ಹತ್ರ ಇಟ್ಕೊಳ್ಳಿ. ಹಾರ್ಟ್ ಹತ್ರ ಇಟ್ಕೊಂಡು ಹೀಗಿಟ್ಕೊಂಡು ಖುಷಿಯಾಗಿ thank you, thank you, thank you so much universe, ಇದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿ ತಂದು ಕೊಟ್ಟಿರೋದಕ್ಕೆ I love you, I love you, I love you ಅಂತ ಹೇಳಿ. ಸ್ವಲ್ಪ ಆ ಖುಷಿ, ಆ ಜಾಯಿ, ಆ ಸಂತೋಷ ಅದನ್ನೆಲ್ಲ ತೋರಿಸ್ಬೇಕಲ್ವಾ? ಇದರಲ್ಲಿ ಇರೋದೆಲ್ಲ ಮ್ಯಾನಿಫೆಸ್ಟ್ ಆಗಿದೆ ಅಂತಂದರೆ ಅವಾಗ ನೀವು ಎಷ್ಟು ಸಂತೋಷ ಪಡ್ತೀರಾ, ಎಷ್ಟು ಖುಷಿ ಪಡ್ತೀರಾ. ಆ ಥರ ಇರೋ ಆ ಖುಷಿ ಎನರ್ಜಿನ, ಪಾಸಿಟಿವ್ ಎನರ್ಜಿನ ಜಾರಿಗೆ ಹಾಕಬೇಕು ನೀವು, ಓಕೆನಾ? ಯಾಕಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು, ನಮ್ಮ ಮೈಂಡು ಯಾವಾಗಲೂ ಪಿಕ್ಚರ್ ಮೂಲಕ, ಎನರ್ಜಿ ಮೂಲಕನೇ ವರ್ಕ್ ಆಗೋದು. ಸೊ ಏನು ಎನರ್ಜಿ ನೀವು ಹೊರಗಡೆ ಹಾಕ್ತೀರಾ ಆ ಎನರ್ಜಿ ಯೂನಿವರ್ಸ್ ನಿಮಗೆ ವಾಪಸ್ ಕೊಡುತ್ತೆ. ಸೊ ಖುಷಿಯಾಗಿರೋ ಎನರ್ಜಿ ನೀವು ಕೊಟ್ಟಾಗ ಯೂನಿವರ್ಸಿಗೆ ಖುಷಿಯಾಗಿರೋ ಎನರ್ಜಿ ವಾಪಸ್ ನಿಮಗೆ ಸಿಕ್ಕತ್ತೆ. ಅದೇ ಥರ ದುಃಖವಾಗಿರೋ ಎನರ್ಜಿ ಯೂನಿವರ್ಸಿಗೆ ಕೊಟ್ಟರೆ ಯೂನಿವರ್ಸ್ ಅದೇ ಥರ ದುಃಖ ಬರುವಂಥ ಅಂಥ ಎನರ್ಜಿಗಳನ್ನ, ಅಂಥ ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡಿ ಕೊಡುತ್ತೆ. ಸೊ ಇವಾಗ ನೀವು ಸಂತೋಷ, ಜಾಯಿ, ಆ ಖುಷಿ ಅದನ್ನು ನೀವು ಆ ಎನರ್ಜಿನ ನೀವು ಹೊರಗಡೆ ಹಾಕ್ತಾ ಇದ್ದೀರಾ. So thank you, thank you, thank you universe, I love you, I love you, I love you ಅಂತ ಖುಷಿಯಾಗಿ ಹೇಳಬೇಕು. ಆಮೇಲೆ ಫೀಲ್ ಮಾಡಬೇಕು ಆ ಖುಷಿನ. ತುಂಬ ತುಂಬ ಇಂಪಾರ್ಟೆಂಟು ಫೀಲ್ ಮಾಡೋದು. ಆಮೇಲೆ ವಿಜುವಲೈಸ್ ಮಾಡುವಾಗ ಬಿಲೀವ್ ಮಾಡೋದು. ಇದರಲ್ಲೆಲ್ಲ ಏನು ಹಾಕಿದ್ದೀರಾ ಅದೆಲ್ಲ ಪರ್ಫೆಕ್ಟಾಗಿ ನಿಮ್ಮ ಹತ್ರ ಆಲ್ರೆಡಿ ಬಂದಿದೆ ಅಂತ, ಓಕೆನಾ? ಅದಾದಮೇಲೆ ಒಂದು ಚೀಟಿ ತೊಗೊಳ್ಳಿ, ಒಂದು ಪೆನ್ ತೊಗೊಳ್ಳಿ, ಆಮೇಲೆ ಬರೀರಿ thank you, thank you, thank you ಅಂತ ಬರೆದು ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈ ಜಾರಲ್ಲಿ ಏನೇನು ಇದೆ ಅದೆಲ್ಲ ನನ್ನ ಬಳಿ ಇದೆ, ಯಾಕಂದರೆ ಆಲ್ರೆಡಿ ನಿಮ್ಮ ಹತ್ರ ಅದಿದೆ. ಸೊ ಈಗ ನಾನಿಲ್ಲಿ ಬರ್ದಿದ್ದೀನಿ ನೋಡಿ, whatever content in this box is ಅಂತ.
ಆಮೇಲೆ ಒಂದು ಸ್ಮೈಲಿ ಹಾಕಿದ್ದೀನಿ, ಒಂದು ಹಾರ್ಟ್ ಶೇಪ್ ಹಾಕಿದ್ದೀನಿ. ಸೊ ಇದು ಬರ್ದಾದ್ಮೇಲೆ ಇದನ್ನು ಯಾವ ರೀತಿ ಬೇಕಾದರೂ ನೀವು ಇದನ್ನು ಅಂಟಿಸ್ಬೋದು. ನಾನಿವಾಗ ಇದಕ್ಕೆ ಸೆಲೋ ಟೇಪ್ ಹಾಕಿ ಅಂಟಿಸಿದ್ದೀನಿ. ಇದು ಪೋಸ್ಟ್ ಇಟ್ಟಿಂದು ಒಂದು ಸಣ್ಣ ಪೇಪರ್ ತೊಗೊಂಡು ಬರ್ದಿರೋ ಅಂಥದ್ದು, ಓಕೆನಾ? ಸೊ ನೀವು ಕನ್ನಡದಲ್ಲಿ ಬೇಕಾದ್ರೂ ಬರಿಬೋದು, ಹಿಂದಿಲಿ ಬೇಕಾದ್ರೂ ಬರಿಬೋದು, ಇಂಗ್ಲೀಷಲ್ಲಿ ಬೇಕಾದರೂ ಬರಿಬೋದು. ನಿಮಗೆ ಯಾವ ಭಾಷೆ ಕಂಫರ್ಟೇಬಲ್ ಆಗಿದೆ ಅದರಲ್ಲಿ ನೀವು ಬರಿಬೋದು. ಸೊ ಫಸ್ಟ್ ಚೀಟಿ ಬರೆಯುವಾಗ ಯಾವಾಗಲೂ ಅದು ಡಿವೈನ್ಗೆ, ಯೂನಿವರ್ಸ್ಗೆ, ಗಾಡ್ಗೆ, ಯಾರನ್ನ ನೀವು ನಂಬ್ತೀರಾ ಅವರಿಗೆ ಫಸ್ಟ್ ಬರಿಬೇಕು. Thank you, thank you, thank you universe. I am so happy and grateful. I am healthy, I am wealthy, I am abundant, I am confident. Thank you, thank you, thank you ಅಂತ ನಿಮಗೆ ಏನು ಬೇಕಾಗಿದೆ ಅದನ್ನು ಒಂದು ಸಣ್ಣದಾಗಿ ಬರೆದ್ಬಿಟ್ಟು ಆಮೇಲೆ ಆ ಚೀಟಿನ ನಿಮ್ಮ ಕಡೆಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಈಗ ಈ ಥರ ಒಂದು ಚೀಟಿ ಇದೆ ಅಂತ ಅಂದ್ಕೊಳ್ಳೋಣ. ಸೊ ಇದನ್ನು ನಾನು ನನ್ನ Gratitude ಜಾರಿಗೆ ಹಾಕಬೇಕಾಗಿದೆ. ಸೊ ಇದನ್ನು ನಾನೇನು ಮಾಡ್ತೀನಿ, ಹೀಗೆ ನನ್ನ ಕಡೆಗೆ ನಾನು ಫೋಲ್ಡ್ ಮಾಡ್ಕೊಳ್ತೀನಿ, ಆಯಿತಾ? ಫೋಲ್ಡ್ ಮಾಡಿಬಿಟ್ಟು ಇನ್ನೊಂದು ಸಲ ನಾನು ಫೋಲ್ಡ್ ಮಾಡ್ತೀನಿ ಅಂದರೆ ನನ್ನ ಕಡೆಗೆ ನಾನು ಫೋಲ್ಡ್ ಮಾಡ್ಕೊಳ್ತೀನಿ. ತುಂಬ ಇಂಪಾರ್ಟೆಂಟ್ ಇದು. ಮಾಡಿಬಿಟ್ಟು ಆಮೇಲೆ ಆ ಚೀಟಿನ ಹೀಗೆ ಕೈನಲ್ಲಿ ಇಟ್ಕೊಂಡು ನನ್ನ ಹಾರ್ಟ್ ಹತ್ರ ತೊಗೊಂಡು ಹೋಗ್ತೀನಿ. ಹಾರ್ಟ್ ಹತ್ರ ತೊಗೊಂಡೋಗಿ thank you, thank you, thank you universe, ಇದು ನನ್ನ ಜೀವನದಲ್ಲಿ ಆಲ್ರೆಡಿ ಇದೆ, thank you, thank you, thank you so much ಅಂತ ಹೇಳಿ ಆಮೇಲೆ ನಾನು ಈ ಜಾರನ್ನು ಓಪನ್ ಮಾಡಿ ಸೊ ಇದ್ರೊಳಗಡೆ ಹಾಕುವಾಗಲೂ ಕೂಡ ನಾನು ಕಣ್ಣು ಮುಚ್ಕೊಂಡು thank you, thank you, thank you universe, ಇದನ್ನು ಮ್ಯಾನಿಫೆಸ್ಟ್ ಮಾಡಿರೋದಕ್ಕೆ thank you, thank you, thank you, I love you, I love you, I love you ಅಂತ ಹೇಳಿ ಹಾಕ್ಬಿಡ್ತೀನಿ. ಇದು ಫಸ್ಟ್ ಟೈಮ್ ಮಾಡುವಾಗ ಈ ಥರ ರಿಚುವಲ್ ಫಾಲೋ ಮಾಡಿ. ಆದರೆ ಇದನ್ನು ದಿನಾ ಮಾಡಬೇಕು, ಒಂದು ದಿನನೂ ತಪ್ಪಿಸೋ ಹಾಗಿಲ್ಲ. ದಿನಾ ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಅವತ್ತಿನ ದಿನ ನಿಮ್ಮ ಜೀವನದಲ್ಲಿ ಏನು ತುಂಬ ಚೆನ್ನಾಗಾಯಿತು, ಏನು ಹ್ಯಾಪಿ ಮೂಮೆಂಟ್ ಕೊಡ್ತು, ಏನು ಸಂತೋಷದ ಮೂಮೆಂಟ್ ಇತ್ತು, ಏನು ತುಂಬ ಖುಷಿ ಪಟ್ರಿ ಅವತ್ತಿನ ದಿನ, ನೀವು ಯಾವ ವಿಷಯಕ್ಕೋಸ್ಕರ ತುಂಬ ಖುಷಿ ಪಟ್ರಿ ಅದನ್ನು ಬರೀರಿ. ನಾನು ಇವತ್ತಿನ ದಿನ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಿದೆ, ತುಂಬ ಖುಷಿ ಆಯಿತು ನನಗೆ, thank you, thank you, thank you ಅಂತ ಹೇಳಿ ಅದನ್ನು ಚೀಟಿನ ಅದೇ ಥರನೇ ಫೋಲ್ಡ್ ಮಾಡಿ ನಿಮ್ಮ ಕಡೆಗೆ thank you, thank you, thank you universe, I love you, I love you, I love you ಅಂತ ಹೇಳಿ ಆ ಜಾರ್ ಒಳಗಡೆ ಹಾಕ್ಬಿಡಿ. ನೆಕ್ಸ್ಟ್ ಡೇ ತಿರ್ಗಾ ರಾತ್ರಿ ಅವತ್ತಿನ ದಿನ ಏನು ಚೆನ್ನಾಗಾಯಿತು, ಏನು ಚೆನ್ನಾಗಾಗಿಲ್ಲ ಅಂತ ಅಂದ್ಕೊಳ್ಳೋಣ. ಅವತ್ತಿನ ದಿನ ನೀವು ಏನು ಖುಷಿನೇ ಪಡಲಿಲ್ಲ ಅಂದಾಗ thank you, thank you, thank you universe, ಇವತ್ತಿನ ದಿನ ನಾನು ಉಸಿರಾಡ್ಕೊಂಡು ಬದುಕಿದ್ದೀನಿ, ಅದಕ್ಕೆ thank you, thank you, thank you ಅಂತ ಹೇಳಿ ಆ ಚೀಟಿನ ಹಾಕಿ. ಸೊ ಹೀಗೆ ದಿನಾ ನೀವು ಯಾವುದಾದ್ರೂ ಒಂದು ಹ್ಯಾಪಿ ಮೂಮೆಂಟು ಪಾಸಿಟಿವ್ ಆಗಿರೋವಂಥದ್ದನ್ನು ಆ ಜಾರ್ ಒಳಗಡೆ ಹಾಕ್ತಾ ಬನ್ನಿ. ಮೂವತ್ತು ದಿನ ಆದಮೇಲೆ ನಿಮಗೆ ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಮನೆ ಇರ್ಬೋದು, ಜಾಬ್ ಇರ್ಬೋದು, ಕಾರ್ ಇರ್ಬೋದು, ಕೆರಿಯರ್ ಇರ್ಬೋದು, ಏನಾದರೂ ಒಂದು ಒಳ್ಳೆಯದನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ಆಲ್ರೆಡಿ ಅದು ನಿಮ್ಮ ಹತ್ರ ಇದೆ ಅನ್ನೋ ಥರದಲ್ಲಿ. ಫಾರ್ ಎಕ್ಸಾಂಪಲ್ ಇವಾಗ ಮನೆ ಅಂತ ಅಂದ್ಕೊಳ್ಳೋದಾದರೆ, I am so happy and grateful now that I am living in my dream home. Thank you, thank you, thank you, I love you, I love you, I love you universe ಅಂತ ಹೇಳಿ ಬರೆದ್ಬಿಟ್ಟು ಹಾಕ್ಬಿಡಿ. ಅದು ಆಲ್ರೆಡಿ ಆಗಿದೆ, ನೀವು ಆಲ್ರೆಡಿ ಆ ಮನೇಲಿ ಇದ್ದೀರಾ ಅನ್ನೋ ರೀತಿನಲ್ಲಿ. ಆಮೇಲೆ ನೆಕ್ಸ್ಟ್ ಡೇ ನಿಮಗೆ ತಿರ್ಗಾ ಏನಾದರೂ ಇನ್ನೊಂದು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದನ್ನು ಚೀಟಿನಲ್ಲಿ ಬರೆದ್ಬಿಟ್ಟು ಹಾಕ್ಬೋದು. ಇಲ್ಲ ನಾರ್ಮಲ್ ಆಗಿ ನಿಮಗೆ ಅವತ್ತಿನ ದಿನ ಏನು ಚೆನ್ನಾಗಾಯಿತು, ಏನು ಖುಷಿ ಕೊಡ್ತು ಅದನ್ನು ಬರೆದ್ರೂ ಆಗುತ್ತೆ. ಸೊ ಈ ಜಾರನ್ನು ಹಾಗೆ ಇಟ್ಕೊಳ್ಳಿ ನೀವು, ಆಯಿತಾ? ಈ ಜಾರ್ ಫುಲ್ ಆದಮೇಲೆ ಏನು ಮಾಡಬೇಕು? ಸೊ ಈ ಜಾರ್ ಫುಲ್ ಆದಮೇಲೆ ಅದನ್ನು ಅದೇ ಥರದಲ್ಲೇ ಇಟ್ಕೊಳ್ಬೋದು ನೀವು, ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ. ಇಲ್ಲ ಅಂತಂದರೆ ಅದನ್ನು ಒಂದು ಯಾವುದಾದ್ರು ಬಾಕ್ಸಲ್ಲಿ ಹಾಕಿ ಮನೆಯಲ್ಲಿ ಇಟ್ಕೊಳ್ಳಿ, ತಿರ್ಗಾ ಈ ಜಾರನ್ನು ಯೂಸ್ ಮಾಡ್ಕೊಳ್ಬೋದು. ತೊಂಬತ್ತು ದಿನ ಆದಮೇಲೆ ಅಥವಾ ನೀವು ಮಾಡಿಟ್ಕೊಂಡಿರೋ ಜಾರ್ ಯಾವಾಗ ಫುಲ್ ಆಗೋಗುತ್ತೆ ಆವಾಗ ಆ ಚೀಟಿನಲ್ಲಿರೋದನ್ನೆಲ್ಲ ತೆಗೆದು ಓದಿ, ಅದರಲ್ಲಿ ನೀವು ನೋಡ್ತೀರಾ ಎಷ್ಟೋ ವಿಷಯಗಳು ಆಲ್ರೆಡಿ ಮ್ಯಾನಿಫೆಸ್ಟ್ ಆಗೋಗ್ಬಿಟ್ಟಿರತ್ತೆ. ಆಮೇಲೆ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಹಾಗೆ ಇಡಿ. ಸೊ ಅದೇ ಜಾರನ್ನು ತಿರ್ಗಾ ನೀವು ಯೂಸ್ ಮಾಡ್ಬೋದು. ಸೊ ಕಂಟಿನ್ಯೂಸ್ ಆಗಿ ಜೀವನ ಪೂರ್ತಿ ಈ Gratitude ಜಾರನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ತುಂಬ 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 ಎಫೆಕ್ಟಿವು, ಸಿಂಪಲ್ ಆ್ಯಂಡ್ ಈಸಿ ಆಗಿರೋ ಅಂಥದ್ದು. ಸೊ ಇದನ್ನು ಮಾಡೋದಕ್ಕೆ ನಿಮಗೇನು ಕಷ್ಟಪಡೋಕ್ಕಿಲ್ಲ, ಎರಡು ನಿಮಿಷ ಆಗುತ್ತೆ ಅಷ್ಟೇ. ಎವ್ರಿ ಡೇ ಟೂ ಮಿನಿಟ್ಸ್ ನಿಮ್ಮ ಹತ್ರ ಇಲ್ವಾ ನಿಮ್ಮ ಜೀವನನ ಸುಧಾರಿಸ್ಕೊಳ್ಳೋದಕ್ಕೆ, ನಿಮ್ಮ ಜೀವನದಲ್ಲಿ ನಿಮಗೇನು ಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ ಎರಡು ನಿಮಿಷ ಇಲ್ವಾ ನಮ್ಮ ಹತ್ರ? ಖಂಡಿತವಾಗ್ಲೂ ಇದೆ ಅಲ್ವಾ? ಸೊ ಎರಡು ನಿಮಿಷ ಯೂಟಿಲೈಸ್ ಮಾಡಿಕೊಂಡು ನಿಮ್ಮ Gratitude ಜಾರನ್ನು ಫಿಲ್ ಮಾಡ್ತಾ ಹೋಗಿ, ನೀವು ನೋಡ್ತೀರಾ ನಿಮ್ಮೊಳಗಡೆ ಎಷ್ಟು ಬದಲಾವಣೆ ಆಗತ್ತೆ ಅಂತ. ಸೊ ಇದರಿಂದ ನಮ್ಮ ಮನಸ್ಸೊಳಗಡೆ ಹೇಗೆ ಬದಲಾವಣೆ ಆಗುತ್ತೆ, ನೀವು ಯಾವಾಗ Gratitude ಬರೆಯೋಕ್ಕೆ ಶುರು ಮಾಡ್ತೀರಾ ಆವಾಗ ನೀವು thank you thank you ಹೇಳ್ತೀರಾ, ಆ ಖುಷಿನ ಎಕ್ಸ್ಪ್ರೆಸ್ ಮಾಡ್ತೀರಾ, ಆಮೇಲಿಂದ ಇಷ್ಟು ಒಳ್ಳೇದಾಯಿತು ನನ್ನ ಜೀವನದಲ್ಲಿ ಅಂತ ಯಾವಾಗ ಹೇಳ್ತೀರಾ ಆವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ, ಆ ಯೂನಿವರ್ಸಿಗೆ ನೀವು ಮೆಸೇಜ್ ಕಳಿಸ್ತಾ ಇದ್ದೀರಾ, ನಾನು ತುಂಬ ಸಂತೋಷವಾಗಿದ್ದೀನಿ ಅಂತ ಹೇಳಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡು, ನಮ್ಮ ಬ್ರೈನು ಯಾವ ಥರ ವರ್ಕ್ ಆಗುತ್ತೆ ಅಂತಂದರೆ, ನಮ್ಮ ಫೀಲಿಂಗ್ ಏನಿರುತ್ತೆ, ಆಮೇಲೆ ನಮ್ಮ ಫ್ರೀಕ್ವೆನ್ಸಿ ಏನಿರುತ್ತೆ, ನಾವು ಏನು ವಿಜುವಲೈಸ್ ಮಾಡ್ತೀವಿ, ಏನು ಫೀಲ್ ಕೊಡ್ತೀವಿ, ಏನನ್ನು ಬಿಲೀವ್ ಮಾಡ್ತೀವಿ, ಅದ್ರ ಮೇಲೆ ವರ್ಕ್ ಆಗುತ್ತದು. ಸೊ ಆದ್ದರಿಂದ ನೀವು ಈ ಗುಡ್ ಎನರ್ಜಿ ಕೊಡ್ತಾ ಇದ್ದೀರಾ ಅಲ್ವಾ ಹೊರಗಡೆಗೆ, ಈ ಪಾಸಿಟಿವ್ ಎನರ್ಜಿ ಕೊಡ್ತಾ ಇದ್ದೀರಾ ಅಲ್ವಾ ಹೊರಗಡೆಗೆ. ಸೊ ಆವಾಗ ಯೂನಿವರ್ಸು ಅದಕ್ಕೆ ಸ್ಪಂದಿಸೋಕ್ಕೆ ಶುರುವಾಗುತ್ತೆ.
ನೀವು ಯಾವಾಗ ದಿನ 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 ಓ ನಾನು ಖುಷಿಯಾಗಿದ್ದೀನಿ, ನಾನು ಸಂತೋಷವಾಗಿದ್ದೀನಿ, ನನ್ನ ಜೀವನದಲ್ಲಿ ಇದಾಗಿದೆ ಅದಾಗಿದೆ ಅಂತ ಹೇಳಿ ಬರೆದು ಬರೆದು ಹಾಕ್ತಾ ಇದ್ದೀರಾ, ಸೊ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಸೊ ನೀವು ಒಂದಿನ ನೀವು ಅಂದ್ಕೊಳ್ಬೋದು, ಓ ಇವತ್ತು ನನ್ನ ಜೀವನದಲ್ಲಿ ಬರೀ ಇದೊಂದೇ ಅಲ್ವಾ ಚೆನ್ನಾಗಾಗಿದ್ದು ಅಂತ. ಆಮೇಲೆ ಒಂದು ವಾರ ಆದಮೇಲೆ ನೀವೇ ನೋಟಿಸ್ ಮಾಡ್ತೀರಾ, ಓ ಇವತ್ತಿದು ಚೆನ್ನಾಗಾಯ್ತು, ಓ ಇವತ್ತಿದು ಚೆನ್ನಾಗಾಯ್ತು, ಇವತ್ತು ಅದು ಚೆನ್ನಾಗಾಯ್ತು ಅಂತ. ಅದು ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಿಮ್ಮ ಹ್ಯಾಪಿ ಮೂಮೆಂಟ್ಸು, ನಿಮ್ಮ ಪಾಸಿಟಿವ್ ಮೂಮೆಂಟ್ಸು, ನಿಮ್ಮ ಜಾಯ್ಫುಲ್ ಮೂಮೆಂಟ್ಸು ದಿನ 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 ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇಂಡೈರೆಕ್ಟಾಗಿ ಏನು ಮಾಡ್ತಾ ಇದ್ದೀರಾ, ನಿಮ್ಮ ಮೈಂಡ್ ಮೇಲೆ ನೀವು ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಮ ಮೇಲೆ ನೀವು ವರ್ಕ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಇಂಡೈರೆಕ್ಟಾಗಿ ನೀವು ಆ ಡೊಪಮೈನ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಇದ್ದೀರಾ. ನಮ್ಮ ಮೈಂಡಲ್ಲಿ ಎಷ್ಟೊಂದು ನ್ಯೂರಾನ್ಸ್ಗಳಿದೆ ಅಲ್ವಾ, ಸೊ ಆ ನ್ಯೂರಾನ್ಸ್ನ ನೀವು ಆಕ್ಟಿವೇಟ್ ಮಾಡ್ತಾ ಇದ್ದೀರಾ. ಇವಾಗ ಯಾವ ಥರದ್ದು ನ್ಯೂರಾನ್ಸು? ಪಾಸಿಟಿವ್ ಆಗಿರುವಂಥ ನ್ಯೂರಾನ್ಸು, ಡೊಪಮೈನ್ ಸಂತೋಷ ಕೊಡುವಂಥ ನ್ಯೂರಾನ್ಸ್ನ ಆಕ್ಟಿವೇಟ್ ಮಾಡ್ತಾ ಇದ್ದೀರಾ. ಆವಾಗ ಯೂನಿವರ್ಸು ಮತ್ತು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ನಿಮಗಿನ್ನೂ ಸಂತೋಷ ಇರೋವಂಥ ಒಂದು ಘಟನೆಗಳನ್ನ ನಿಮ್ಮ ಜೀವನದಲ್ಲಿ ತಂದು ಕೊಡೋದಕ್ಕೆ ಎಲ್ಲ ಥರದಲ್ಲೂ ಕಷ್ಟಪಟ್ಟು ಅದು ಹುಡುಕಿ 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 ಇನ್ನೂ ಒಳ್ಳೆ ಒಳ್ಳೆ ರೀತಿಯಾಗಿರುವಂಥ ಸಂತೋಷದ ಘಟನೆಗಳನ್ನ ನಿಮ್ಮ ಜೀವನದಲ್ಲಿ ತಂದು ಕೊಡ್ತಾ ಹೋಗುತ್ತೆ. ಸೊ ಆದ್ದರಿಂದ ಇದು Gratitude JAR ಅಷ್ಟು ಪವರ್ಫುಲ್ಲು, ಅಷ್ಟು ಎಫೆಕ್ಟಿವು. ಸೊ ಹೋಪ್ಫುಲಿ ನೀವು ಎಲ್ಲರೂ ಇದನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ನೀವೇನಾದ್ರು ಟ್ರೈ ಮಾಡ್ತೀರಾ ಅಂತಂದರೆ ನೈಂಟಿ ಡೇ ಚಾಲೆಂಜ್ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಆಮೇಲಿಂದ ನೈಂಟಿ ಡೇಸ್ ಆದಮೇಲೆ ಏನೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ರಿ, ನಿಮ್ಮಲ್ಲಿ ಏನು ಚೇಂಜಸ್ ಆಯಿತು, ಕಾಮೆಂಟ್ ಹಾಕೋದನ್ನು ಮಾತ್ರ ಮರಿಬಾರ್ದು. ಯಾಕಂದರೆ ಮ್ಯಾನಿಫೆಸ್ಟ್ ಮಾಡಿದ್ದೀರಾ ಅಂತಂದರೆ ಅದನ್ನು ತುಂಬ ಜನಕ್ಕೆ ಶೇರ್ ಮಾಡಿ, ಅದರಿಂದ ನೀವು ಇನ್ನೂ ಹತ್ತು ಜನಕ್ಕೆ ಇನ್ಸ್ಪೈರ್ ಮಾಡ್ತೀರಾ. ನಿಮ್ಮನ್ನು ನೋಡಿ ಇನ್ನೂ ಹತ್ತು ಜನ ಇನ್ಸ್ಪೈರ್ ಆಗ್ತಾರೆ. ಸೊ ನಿಮಗೆ ಈ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ತಾ ಇದೆ ಅಂತಂದರೆ ಇದನ್ನು ನೀವು ಬೇರೆಯವರಿಗೂ ಹೇಳಿ. ಯಾರಿಗೆ ಗೊತ್ತಲ್ವಾ, ನಿಮ್ ನಿಮ್ಮ ಒಂದು ಸಣ್ಣ ಇನ್ಫಾರ್ಮೇಷನ್ನಿಂದ ಅವ್ರ ಜೀವನ ಚೆನ್ನಾಗಾಗುತ್ತೆ ಅನ್ನೋದಾದರೆ ಯಾಕೆ ನಾವು ಪ್ರಯತ್ನ ಮಾಡಬಾರ್ದು? ಸೊ ನಮ್ಮ ಕೈಲಾಗಿರುವಂಥ ಒಂದು ಸಣ್ಣ ಅಳಿಲ್ ಸೇವೆ, ನಮಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಾವು ಶೇರ್ ಮಾಡೋದು ಒಳ್ಳೆ ರೀತಿನಲ್ಲಿ. ಆಗ ಅದು ಹತ್ತು ಜನಕ್ಕಾಗತ್ತೆ. ಆ ಹತ್ತು ಜನ ಇನ್ನು ಹತ್ತು ಜನಕ್ಕೆ ಮಾಡಿದಾಗ ನೂರು ಜನಕ್ಕಾಗತ್ತೆ. ಸೊ ಹಾಗೆ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ನಮ್ಮ ಪಾಸಿಟಿವಿಟಿನ, ನಮ್ಮ ಸಂತೋಷನ ನಾವು ಎಲ್ಲರ ಹತ್ರ ಶೇರ್ ಮಾಡ್ತಾ ಹೋಗೋಣ. ಸೊ ನಾವೆಷ್ಟು ಬ್ಲೆಸ್ ಮಾಡ್ತೀವಿ ಬೇರೆಯವ್ರಿಗೆ, ನಾವೆಷ್ಟು ಪಾಸಿಟಿವಿಟಿ ತರ್ತೀವಿ ಬೇರೆಯವರಲ್ಲಿ, ಅಥವಾ ನಾವೆಷ್ಟು ಸಂತೋಷನ ಹಂಚ್ಕೊಳ್ತೀವಿ, ನಮಗೆ ಇನ್ನೂ ಜಾಸ್ತಿ ಸಂತೋಷ ಹಂಚ್ಕೊಳ್ಳೋ ಹಾಗೆ ಆ ಥರ ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ನಮ್ಮ ಕೈಲಾಗಿದ್ದ ಸೇವೆನ ನಾವು ಮಾಡ್ತಾ ಹೋಗೋಣ. ಎಕ್ಸ್ಪೆಕ್ಟೇಷನ್ಸ್ ಏನು ಇಟ್ಕೊಳ್ಳೋದು ಬೇಡ. ಯಾವಾಗಲೂ ಅಷ್ಟೇ, ನಾವು ಏನು ಎಕ್ಸ್ಪೆಕ್ಟ್ ಮಾಡ್ದೇನೆ ನಾವು ಯಾವಾಗ ಮನಸ್ಸಿಂದ ನಾವು ಒಂದು ಸರ್ವಿಸ್ ಮಾಡ್ತೀವಿ, ಆವಾಗ ಆ ದೇವರು, ಆ ಯೂನಿವರ್ಸು ನಮಗೆ ಗೊತ್ತಿಲ್ಲದೆ ಇರೋ ರೀತಿನಲ್ಲಿ ಎಲ್ಲ ನಮಗೆ ಏನೇನು ಬೇಕೋ ನಮ್ಮ ಜೀವನದಲ್ಲಿ ಅದನ್ನೆಲ್ಲ ತಂದು ಕೊಡ್ತಾ ಹೋಗುತ್ತೆ. ಸೊ ಅದರಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಕೈಲಿ ಏನಾಗುತ್ತೆ ಆ ಸೇವೆ ಮಾಡ್ತಾ ಹೋಗೋಣ. ಸಣ್ಣ ಹೆಲ್ಪ್ ಆಗತ್ತಾ? ಸಣ್ಣ ಹೆಲ್ಪೇ ಸಾಕಲ್ವಾ? ಸೊ ಸಣ್ಣ ಹೆಲ್ಪು ಬೇರೆಯವರಿಗೆ ಅದು ತುಂಬ ದೊಡ್ಡ ವಿಷಯ ಆಗಿರ್ಬೋದು.
ಸೊ ಅದರಿಂದ ನೀವೆಲ್ಲರೂ ಈ ಇನ್ಫಾರ್ಮೇಷನ್ನ ಶೇರ್ ಮಾಡಿ ಎಲ್ಲರ ಜೊತೆಗೂ. ನಮಿಗೂ ಒಳ್ಳೇದಾಗುತ್ತೆ, ಬೇರೆಯವರಿಗೂ ಒಳ್ಳೇದಾಗುತ್ತೆ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.